ನೋಡ್ರಿ ಫ್ರೆಂಡ್ಸ, ನಮ್ಮ ಎತ್ತು ಈ ಕಡೆ ನೋಡಕತ್ತೈತಿ ನೋಡ್ರಿ ಫ್ರೆಂಡ್ಸ. ಎಷ್ಟು ದೊಡ್ಡದೈತಿ ನೋಡ್ರಿ ಫ್ರೆಂಡ್ಸ. ಏ, ಯಾಕ ಯಾಕ? ನೋಡ್ರಿ ಫ್ರೆಂಡ್ಸ, ಹೆಂಗೈತಿ ನೋಡ್ರಿ. ಈ ಕಡೆ ನೋಡಕತ್ತೈತಿ ನೋಡ್ರಿ friends. Hi friends, welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ನಾನಂತೂ ಆರಾಮಿದ್ದೀನಿ, ನೀವು ಕೂಡ ಆರಾಮಿದ್ದೀರಿ ಅಂತ ಅನ್ಕೊಳಕತ್ತೀನಿ ನೋಡ್ರಿ ಫ್ರೆಂಡ್ಸ. ಇವತ್ತಿನ ದಿನ ಏನಪ್ಪ ಅಂದ್ರೆ ನಮ್ಮ ಆಕಳ, ನಮ್ಮ ಎತ್ತುಗಳು ಪರಿಚಯ ಮಾಡಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ, ಇದು ಆಕಳ ಕರ ನೋಡ್ರಿ ಫ್ರೆಂಡ್ಸ್, ಇದು ನಮ್ಮದು. ಅದ್ರದ್ದು ನೋಡ್ರಿ ಫ್ರೆಂಡ್ಸ್, ಇದು ಅದು ಆಕಳದ್ದು ನೋಡ್ರಿ ಫ್ರೆಂಡ್ಸ್, ಹೆಂಗೈತಿ ನೋಡ್ರಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಇದು ನಮ್ಮ ಆಕಳು ನೋಡ್ರಿ. ಆಕಳಿಗೆ ಕೋಡೆ ಬಂದಿಲ್ಲ ನೋಡ್ರಿ ಫ್ರೆಂಡ್ಸ, ಎಷ್ಟು ಸಣ್ಣ ಬಂದವು ಕೋಡ ಫ್ರೆಂಡ್ಸ. ಇಲ್ಲೊಂದು ಗಿಡ ಐತಿ ನೋಡ್ರಿ, ಇದು ಹುಂಚಿ ಗಿಡ ರೀ ಫ್ರೆಂಡ್ಸ. ಇದು ನೋಡ್ರಿ, ಹುಂಚಿ ಗಿಡ ಎಷ್ಟು ಮ್ಯಾಕ್ ಹೋಗೈತ್ರಿ, ಎಷ್ಟು ಗಿಡದ ಬಡ್ಡಿ ಮನಿ ಬಡ್ಡ್ಯಾಗೆ ಹೋಗೈತಿ ನೋಡ್ರಿ ಫ್ರೆಂಡ್ಸ್ ಗಿಡ. ನೋಡ್ರಿ ನೋಡ್ರಿ ಫ್ರೆಂಡ್ಸ, ಎಷ್ಟು ಮನಿ ಬಡ್ಡ್ಯಾಗೆ ಹೋಗೈತ್ರಿ ಗಿಡ. ಎಷ್ಟು ಮನಿಗೆ ಹತ್ತಿ, ಮನಿ ಹತ್ತಿ ಮನಿ ಎಷ್ಟು ಮಗ್ಗಲ್ಕೆ ಎತ್ತದ ನೋಡ್ರಿ ಫ್ರೆಂಡ್ಸ್. ಇದು ಎಷ್ಟು ವರ್ಷದಿಂದ ಇರ್ಬೋದು ನೋಡ್ರಿ ಮರ, ಎಷ್ಟು ದೊಡ್ಡದೈತಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಇದು ಯಾವ ಗಿಡ ಅಂತ ಹೇಳಿ ನೀವು ಲೈಕ್ ಮಾಡಿರಿ. ಇದು ಯಾವ ಗಿಡ ಅನ್ನೋದನ್ನು ದಯವಿಟ್ಟು ಹೇಳ್ರಿ ನೋಡೋಣ ಫ್ರೆಂಡ್ಸ. ಇದು ನೋಡ್ರಿ, ಎಷ್ಟು ದೊಡ್ಡದೈತಿ. ಮನಿ ಮ್ಯಾಗೆಲ್ಲ ಹೋಗೈತಿ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ನಮ್ಮ ಮನಿ ಮ್ಯಾಗೆಲ್ಲ ಗಿಡ ಹೋಗೈತ್ರಿ ಫ್ರೆಂಡ್ಸ. ನೋಡ್ರಿ, ನೋಡ್ರಿ, ಇಲ್ಲಿ ಎಷ್ಟು ದೊಡ್ಡ ಗಿಡ ಹೆಂಗೆ ಹೋಗೈತಿ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ, ಮನಿ ಮ್ಯಾಗೆಲ್ಲ ಹೆಂಗೆ ಹೋಗೈತ್ರಿ ಫ್ರೆಂಡ್ಸ. ನೋಡ್ರಿ ಫ್ರೆಂಡ್ಸ, ಇದನ್ನು ಮನಿ ಬಡ್ಡೆ ಎರಡು ಗಿಡ ಅದ ನೋಡ್ರಿ ಫ್ರೆಂಡ್ಸ. ಅಲ್ಲೊಂದು ಗಿಡ ಐತಿ ನೋಡ್ರಿ ಫ್ರೆಂಡ್ಸ, ಅಲ್ಲೊಂದು ಗಿಡ ಐತಿ, ಇದೊಂದು ಹುಂಚಿ ಗಿಡ ಐತಿ ನೋಡ್ರಿ ಫ್ರೆಂಡ್ಸ್. ಇದು ನೋಡ್ರಿ, ನಮ್ಮ ಮನಿ ಮ್ಯಾಗೆ ಹೋಗೈತಿ ನೋಡ್ರಿ ಫ್ರೆಂಡ್ಸ್ ಇದನ್ನು ನೋಡ್ರಿ. ಇದು ಹುಂಚಿ ಗಿಡ ಐತಿ ನೋಡ್ರಿ ಫ್ರೆಂಡ್ಸ್, ಹೆಂಗೈತಿ, ಎಷ್ಟು ದೊಡ್ಡದೈತಿ ನೋಡ್ರಿ. ಎರಡು ಗಿಡ ಮನಿ ಮಗ್ಗಲಿಕ್ಕೆ ಬೆಳೆದ್ಬಿಟ್ಟಾವ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಮ್ಯಾಗ ಕಾಗದ ಹಾಕೀವ್ರಿ. ಮ್ಯಾಗ ಕಾಗದ ಯಾಕೆ ಹಾಕ್ಯಾವಂದ್ರ ಮಳೆ ಬಂದ್ರೆ ಎಲ್ಲ ನೀರೆಲ್ಲ ಒಳಗೆ ಹೊಕ್ಕಾವ್ರಿ ಫ್ರೆಂಡ್ಸ. ಪತ್ರೆ ಎಲ್ಲ ಒಡೆದು ಬಿಟ್ಟಾವು. ಪತ್ರೆ ಎಲ್ಲ ಜಂಗ ತಿಂದು ನೀರೆಲ್ಲ ಒಳಗೆ ಹೊಂಟಾವ್ರಿ ಫ್ರೆಂಡ್ಸ್. ಅದಕ್ಕೆ ನಾವೀಗ ಮ್ಯಾಗ ಕಾಗದ ಹಾಕೀವಿ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ಇದು ನೋಡ್ರಿ ಫ್ರೆಂಡ್ಸ್, ದೊಡ್ಡ ಪೈಪ. ಇದು 200 ಫೂಟ್ ಐತಿ ನೋಡ್ರಿ ಫ್ರೆಂಡ್ಸ್ ಇದು ಪೈಪ.
ಇದು ಕ್ಯಾನಲ್ ಕತ್ತೆ ತಂದೀವಿ ಫ್ರೆಂಡ್ಸ. ಈಗ ಕ್ಯಾನಲ್ ನೀರು ಹೋಗ್ಯಾವ್ರಿ, ಅದಕ್ಕೆ ಸುತ್ತಿಟ್ಟೇವು ನೋಡ್ರಿ ಫ್ರೆಂಡ್ಸ. ಇದು 200 ಫೂಟ್ ಐತಿ ನೋಡ್ರಿ ಫ್ರೆಂಡ್ಸ. ಮತ್ತೇನಪ್ಪ ಅಂದ್ರೆ ಇಲ್ಲಿ ಒಳಗೆ ನೋಡ್ರಿ ಫ್ರೆಂಡ್ಸ್, ನಮ್ಮ ಎತ್ತುಗಳದಾವ ಇಲ್ಲಿ ಒಳಗೆ ನೋಡ್ರಿ. ನಮ್ಮ ಎತ್ತುಗಳು ಹೆಂಗದಾವು. ಬಾಯ್ ಬಾ, ಸರಿ ಸರಿ ಬಾಯ್. ನೋಡ್ರಿ ಫ್ರೆಂಡ್ಸ್, ಹೆಂಗೆ ನೋಡ್ತೈತಿ ನೋಡ್ರಿ. ನನಗೆ ಇರಿತೈತ್ರಿ ಫ್ರೆಂಡ್ಸ ಇದು, ಅದಕ್ಕೆ ಸುಮ್ಮ ಜರ ಜರ ಹಿಡಿತೀನಿ ನೋಡ್ರಿ. ಹಾಯ್ ಫ್ರೆಂಡ್ಸ್, ನೋಡ್ರಿ ಹಣ್ಣು ನೋಡ್ರಿ, ಇದು ಯಾವ ಹಣ್ಣು ಅನ್ನೋದನ್ನು ನೋಡ್ರಿ. ಯಾವ ಹಣ್ಣು ಅದು ಇದು ಹೇಳ್ರಿ ನೋಡೋಣ ಫ್ರೆಂಡ್ಸ್. ಇದು ನೋಡ್ರಿ, ನಿಮಗಿದು ಗೊತ್ತೈತ್ರಿ ಫ್ರೆಂಡ್ಸ, ಇದು ಯಾವ ಹಣ್ಣು ಅದ ಅನ್ನೋದು ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ನೋಡಮ್ಮ ಬಿಟ್ಟದ ನೋಡ್ರಿ ಫ್ರೆಂಡ್ಸ, ಎಷ್ಟು ಹಣ್ಣು ಆಗ್ಯದ ಇದು. ಅಲ್ಲೊಂದು ನೋಡ್ರಿ ಫ್ರೆಂಡ್ಸ್, ಅದು ಬಾಯೆಲ್ಲ ತೆರೆದು ಬಿಟ್ಟದ ನೋಡ್ರಿ. ಇದು ಸಣ್ಣದದ, ಇನ್ನೂ ಹಣ್ಣಾಗಿಲ್ರಿ ಫ್ರೆಂಡ್ಸ. ನೋಡ್ರಿ, ಇದು ಇಷ್ಟು ಕಾಯಿ ಹಿಡ್ದದ ನೋಡ್ರಿ. ನೋಡ್ರಿ, ಇಲ್ಲೊಂದು ಐತಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಎಷ್ಟು ಕೆಂಪದ ನೋಡ್ರಿ ಇವು ಹಣ್ಣು. ಇವು ಯಾವ ಹಣ್ಣು ಅದ ಅನ್ನೋದು ನಿಮ್ಗೆ ಗೊತ್ತೈತಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಇದು ಎಷ್ಟು ಹಣ್ಣಾಗ್ಯಾವ್ರಿ ಫ್ರೆಂಡ್ಸ. ಈಗ ಜಸ್ಟ್ ಈಗ ಹರ್ಕೊಂಡಿನಿ ನೋಡ್ರಿ.